ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಪರಿವರ್ತನೆಯ ಹರಿಕಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜು ಅರಸುರವರ 110ನೇ ಜನ್ಮ ದಿನಾಚರಣೆ ಸಮಾರಂಭ ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ನಗರದ ಜಿಲ್ಲಾ ಪೊಲೀಸ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೂ ಮುನ್ನ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಪೊಲೀಸ್ ಭವನದವರೆಗೆ ಜಾಥಾ ನಡೆಸಲಾಯಿತು. ಅನಿವಾಸಿ ಭಾರತೀಯ ಕೋಶದ ಉಪಾಧ್ಯಕ್ಷರಾದ ಡಾಕ್ಟರ್ ಆರತಿ ಕೃಷ್ಣ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ಮಾತನಾಡಿ, ಹಿಂದುಳಿದ ಸಮುದಾಯಗಳ ಅಭಿವೃದ್ಧಿಗೆ ಹಾಗೂ ದೇಶದಲ್ಲಿ ಮೊದಲ ಬಾರಿಗೆ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ತರುವ ಮೂಲಕ ಉಳುವವನೇ ಭೂ ಒಡೆಯ ಕಾನೂನು ಜಾರಿಗೆ ತಂದವರು ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜು ಅರಸುರವರು ಎಂದು ಹೇಳಿದರು.
8 ವರ್ಷದಿಂದ ಒಂದೇ ಡಯಟ್.
ಯಾಕೆ ಇಷ್ಟೊಂದೆಲ್ಲ ನೀವೆಲ್ಲ ಮುಂದೆ ನೋಡ್ತಿರಲ್ಲ, ಡಿ ಬಾಸ್ ಇರಬಹುದು, ಯಶ್ ಇರಬಹುದು, ವಿರಾಟ್ ಕೊಹ್ಲಿ ಇರಬಹುದು, ಇವರೆಲ್ಲ ತುಂಬಾ ಕಷ್ಟಪಟ್ಟು ಇವತ್ತು ಆ ಸ್ಥಾನಕ್ಕೆ ಬಂದಿರೋದು. ಯಾಕೆ ನಾನು ನಿಮ್ಗೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಈ ವಯಸ್ಸಿನಲ್ಲಿ this is golden period, this is golden age. ನೀವು ಇವತ್ತು ಏನ್ ಡಿಸೈಡ್ ಮಾಡ್ತೀರಾ ಅದು ನೀವು 100% ಸಾಧನೆ ಮಾಡ್ತೀರಾ. ನೀವು ಇವತ್ತೇ ಡಿಸೈಡ್ ಮಾಡಿ ನಾನು IAS ಆಗ್ತೀನಿ ಅಂತ. ಇವತ್ತು ಡಿಸೈಡ್ ಮಾಡಿ ನಾನು ಒಂದು ದೊಡ್ಡ NGO ಕಟ್ತೀನಿ, ಯಾವ ಮಕ್ಕಳು ಹಸುಕೊಂಡಿರ್ಬಾರ್ದು, ಯಾವ ಹೆಣ್ಣು ಮಕ್ಕಳಿಗೂ ತೊಂದರೆ ಆಗ್ಬಾರ್ದು ಅಂತ ಒಂದು NGO ಕಟ್ತೀನಿ ಅಂತ ನೀವು ಡಿಸೈಡ್ ಮಾಡಿ. ಅಥವಾ ನಾನು ಒಂದು ದೊಡ್ಡ ಜರ್ನಲಿಸ್ಟ್ ಆಗ್ತೀನಿ, ಆ ಥರ ನಾನು ಒಂದು ಬೆಳಿತೀನಿ, ಸಮಾಜದಲ್ಲಿರುವಂಥ ತೊಂದರೆಗಳನ್ನ, ಸಮಾಜದಲ್ಲಿ ಆಗ್ತಿರುವಂಥ ಒಳ್ಳೇದನ್ನ ತೋರಿಸ್ತೀನಿ ಅಂತ ಇವತ್ತು ನೀವು ಡಿಸೈಡ್ ಮಾಡಿ, 100% ಆಗ್ತೀರ.
1915 ಆಗಸ್ಟ್ 20ನೇ ತಾರೀಕು ಹುಣಸೂರು ತಾಲೂಕಿನ ಕಲ್ಲಳ್ಳಿಯಲ್ಲಿ. ನಂತರ ಅವರು ಅಲ್ಲೇ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡ್ತಾರೆ. ನಂತರ ಬೆಂಗಳೂರಿನಲ್ಲಿ BSc ಪದವಿ ಪಡೀತಾರೆ. ನಂತರ ಅವರು ಕಲ್ಲಳ್ಳಿಗೆ ಬಂದು ವ್ಯವಸಾಯ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆವಾಗ ಅಲ್ಲಿ ಪಂಚಾಯತಿ, ಏನೇ ಪಂಚಾಯತಿ ಆದರೂ ಇವರು ಅದನ್ನು ಪರಿಹರಿಸ್ತಾ ಇದ್ರು ಮುಖಂಡರಾಗಿ. ನಂತರ 1941ರಿಂದ 48ರವರೆಗೆ ಪ್ರಜಾಪ್ರತಿನಿಧಿ ಸಭಾ ಸದಸ್ಯರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾರೆ.
ನಾವು ನೀವೆಲ್ಲರೂ ಸೇರಿ ನಿಂತು ಯಾರಿಗೆ ಧ್ವನಿ ಇಲ್ವೋ ಅವರಿಗೆ ಧ್ವನಿ ನೀಡುವಂತ, ಯಾರಿಗೆ ಅವಕಾಶಗಳು ನೈಜ ಫಲಾನುಭವಿಗಳಿಗೆ ಅವಕಾಶಗಳಿಂದ ವಂಚಿತರಾಗ್ತಾರೋ ಅವರಿಗೆ ಅವಕಾಶಗಳನ್ನ ಮಾಡುವಂತ, ಯಾರು ಆ ಧ್ವನಿಯನ್ನ ತುಂಬಿಸುವಂತ ಜವಾಬ್ದಾರಿನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅನ್ನುವಂತ ವಿಚಾರನ ಮಾಡ್ತಾ ಈ
ಡಿ ದೇವರಾಜ್ ಅರಸರಲ್ಲಿತ್ತು. ಕಾರಣ ಕರ್ನಾಟಕದಲ್ಲಿದ್ದಂತಹ ಶೋಷಿತ ವರ್ಗದ ಜನರ, ದಮನಿರತ ಜನರ ಹಲವು ಕಷ್ಟ ಕಾರ್ಪಣ್ಯಗಳನ್ನು ಅವರು ಅರಿತುಕೊಂಡಿದ್ರು. ಹಾಗಾಗಿ ಅವರು ಸಹ ಮೂಲತಃ ಕೃಷಿ ಕುಟುಂಬದಿಂದ ಬಂದಂತಹ ವ್ಯಕ್ತಿಯಾಗಿದ್ದರಿಂದ ಎಲ್ಲ ವರ್ಗದ ಜನರಿರ್ತಕ್ಕಂಥ ಬಡತನವನ್ನು ಹೋಗಲಾಡಿಸಬೇಕು ಅಂತೇಳಿ ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಒಂದು ಕ್ಷಣವನ್ನು ವೇಸ್ಟ್ ಮಾಡಿದಾಗೆ ಇಡೀ ಕರ್ನಾಟಕದ ನಾಡು ನುಡಿಗಾಗಿ ಅಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ಒಂದು ಪುನರುತ್ಥಾನಕ್ಕೆ ಅಡಿಪಾಯ ಹಾಕಿದ್ರು ಅಂತ ನಾನು ಅನುಭವಿಸಿದ್ದೇನೆ ಸ್ನೇಹಿತರೆ. ಹಾಗಾಗಿ ಇವರು ಬಡವರ ಮನಸ್ಸಿನಲ್ಲಿ ಬಹಳಷ್ಟು ಚಿರಸ್ಥಾಯಿಯಾಗಿದ್ದಾರೆ. ಕಾರಣ ಅವರು ಮಾಡಿದಂತಹ ಹಲವಾರು ಯೋಜನೆಗಳು ಅಂತ ನಾನು ಅನುಭವಿಸಿದೆ ಸ್ನೇಹಿತರೆ. ಹಾಗಾಗಿ ಇವರನ್ನ ವಿಶೇಷವಾಗಿ ಅಸಾಧ್ಯವಾದ ಸಾಧನೆಗಳನ್ನ ಸಾಧ್ಯವಾಗಿಸಿದಂಥ ಕೀರ್ತಿ ದೇವರಾಜ ಅರಸರು ಸೇರ್ತದೆ. ಕಾರಣ ಅವರು ತೋರಿಸಿದ ಮೌನ ಕ್ರಾಂತಿಯ ಅಧಿಕಾರ ಅಂತ ಕರಿತೀವಿ. ದೇವರಾಜ ಅರಸರಿಗೆ ಮತ್ತೊಂದು ಹೆಸರು ಮೌನ ಕ್ರಾಂತಿಯ ಅಧಿಕಾರ. ಏನು ಕೆಲಸ ಮಾಡಬೇಕು, ಹೇಗೆ ಮಾಡಬೇಕು ಯಾರಿಗೂ ಗೊತ್ತಾಗ್ತಿಲ್ಲ. ತಮ್ಮ ಅಧಿಕಾರದ ಅವಧಿಯಲ್ಲಿ ಶೋಷಿತ ವರ್ಗದ ಜನರಿಗೆ, ದೀನದಲಿತರಿಗೆ, ಬಡವರಿಗೆ ಹೇಗೆ ಮಾಡಬೇಕು ಅದು ಇನ್ನೊಬ್ಬರಿಗೆ ಗೊತ್ತಾಗ್ತಿಲ್ಲ. ಹಾಗೆ ಮೌನ ಕ್ರಾಂತಿಯ ಅಧಿಕಾರನಾಗಿ ಇಡೀ ಕರ್ನಾಟಕ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮ ಸೇವೆಯನ್ನು ಮುಡುಪಾಗಿಟ್ಟಿದ್ದಾರೆ ಸ್ನೇಹಿತರೆ.
ಕಾರ್ಯಕ್ರಮದಲ್ಲಿ ಉಪ ವಿಭಾಗಾಧಿಕಾರಿ ಸುದರ್ಶನ್, ಭದ್ರಾ ಕಾಡಾ ಶಿವಮೊಗ್ಗ ಅಧ್ಯಕ್ಷರಾದ ಅಂಶುಮನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಅರಸು ಸಂಘದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ರಾಜ್ ಅರಸ್, ಉಪನ್ಯಾಸಕರಾದ ಲಕ್ಷ್ಮೀಕಾಂತ್, ಕೆಟಿ ರಾಧಾಕೃಷ್ಣ, ಜಯರಾಜ್ ಅರಸ್, ಮಧುಕುಮಾರ್ ರಾಜ್ ಅರಸ್ ಉಪಸ್ಥಿತರಿದ್ದರು.